ಆದ ಬಳಿಕ ಬಸ್ಸಿಗೆ ಈ ರೀತಿ ನಡ್ಕೊಂಡ ಬಳಿಕ ಈಗ ಮತ್ತೆ ಬಸ್ ಆರಂಭವಾಗಿದ್ದಾವೋ ಏನೋ, ಎಷ್ಟಾಗಿದೆ ಏನು, ಅದ್ರ ಬಗ್ಗೆ ಮಾಹಿತಿ
ಓಕೆ ಸರ್. ಸರ್, 22ನೇ ತಾರೀಕಿಗೆ ಮೊದಲನೇದಾಗಿ ನಮ್ಮದು ಮುಂಬೈಯಿಂದ ಬರ್ತಾ ಇರೋ ಗಾಡಿಗೆ ಒಂದು
ಸರ್. ಈ ಕಡೆ.
ಇದು ಪುಣೆ ಸ್ವಾರ್ಗೇಟ್ ಹತ್ರ ಬಸ್ ತಡೆದು ರಾತ್ರಿ ಅದು 10 ಗಂಟೆ ಸುಮಾರಿಗೆ ಬಸ್ ತಡೆದ್ಬಿಟ್ಟು ಜೈ ಮಹಾರಾಷ್ಟ್ರ ಅಂಥೇಳಿ ಬೋರ್ಡಿನ ಮ್ಯಾಗೆಲ್ಲ ಬರೆದು ಕಳಿಸಿದರು. ಏನು ನಮ್ಮ ಚಾಲಕರಿಗೆ ನಿರ್ವಾಹಕರಿಗೆ ಏನು ತೊಂದರೆ ಆಗಿಲ್ಲ, ಮಾಡಿಲ್ಲ. ಮತ್ತು 24ನೇ ತಾರೀಕಿಗೆ ಸೊಲ್ಲಾಪುರದಾಗ ಸೇಮ್ ಘಟನೆ. ಸಾತ್ ರೋಡ್ ಒಳಗೆ ಬಸ್ ನಿಲ್ಲಿಸಿ ಒಂದು 15-20 ಜನರ ಗುಂಪು ಬಂದು ಬಸ್ ತಡೆದು ಬೋರ್ಡಿನ ಮ್ಯಾಗ ಜೈ ಮಹಾರಾಷ್ಟ್ರ ಅಂಥೇಳಿ ಆ ಡ್ರೈವರ್ ಕಡೆಯಿಂದ ಜೈ ಮಹಾರಾಷ್ಟ್ರ ಅಂತ ಸ್ಲೋಗನ್ ಕೂಗಿಸಿ ಸ್ವಲ್ಪ ಗಲಾಟೆ ಮಾಡಿ ಇದು ಮಾಡಿದರು. ನಂತರದಲ್ಲಿ ಎರಡೂ ರಾಜ್ಯದ ಅಧಿಕಾರಿಗಳು ಮತ್ತು ಇವರೆಲ್ಲರೂ ಮಾತಾಡಿಕೊಂಡು, ಪೊಲೀಸು ಡಿಪಾರ್ಟ್ಮೆಂಟ್ ಅವರು ಇವರು ಮಾತಾಡಿಕೊಂಡು ಒಂದು ಶಾಂತಿ ಸೌಹಾರ್ದತೆ ಕಾಪಾಡೋ ಸಲುವಾಗಿ ಅಂಥೇಳಿ ಎಲ್ಲರೂ ಮೀಟಿಂಗ್ ಮಾಡಿಕೊಂಡು ಗಾಡಿ ಸ್ಟಾರ್ಟ್ ಮಾಡಿರಿ ಅಂತ ನಿನ್ನೆಯಿಂದ ನಮಗೆ ಮಾಹಿತಿ ಬಂದ ನಂತರ ಎಲ್ಲ ಗಾಡಿಗಳನ್ನು ಚಾಲೂ ಮಾಡಿದ್ದೀವಿ. ಒಟ್ಟಿನಲ್ಲಿ ಟೋಟಲ್ 79 ಬಸ್ಗಳು ನಮ್ಮದು ಡೈಲಿ ಮಹಾರಾಷ್ಟ್ರ ಸ್ಟೇಟಿಗೆ ಹೋಗ್ತವೆ. ಮೀರಜ್ ಆಯಿತು, ಕೊಲ್ಹಾಪುರ ಆಯಿತು, ಸಾಂಗ್ಲಿ, ಸೋಲಾಪುರ, ಬಾಂಬೆ, ಪುಣೆ ಎಲ್ಲ ಸೇರಿ ಒಟ್ಟು 79. ಈಗ ಯಾವುದೇ ತೊಂದರೆ ಇಲ್ಲ, ಎಲ್ಲ ಬಸ್ಗಳು ಯಥಾವತ್ತು ಕಾರ್ಯಾಚರಣೆ ಆಗ್ತಾಯಿದ್ದಾವೆ.
ಸರ್.
ನಿನ್ನೆ 26ನೇ ತಾರೀಕಿಂದನೇ ಎಲ್ಲ ಬಸ್ಗಳು ಯಥಾವತ್ತಾಗಿ ಕಾರ್ಯಾಚರಣೆ ಪ್ರಾರಂಭ ಆಗಿದೆ ಸರ್.
ಸರ್, ಈ ಬಗ್ಗೆ ಮಾತುಕತೆ ಆಯ್ತಾ, ಏನಾಯ್ತು ಇದ್ರ ಬಗ್ಗೆ?
ಇಲ್ಲ, ಅದು ಹೈಯರ್ ಲೆವೆಲ್ನಾಗ ಸರ್ಕಾರದ ಮಟ್ಟದಾಗ ಮಾತುಕತೆಯಾಗಿ ಎಲ್ಲ ಸಾಲ್ವ್ ಮಾಡಿದ್ದಾರೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಸರ್, ಈಗ 2 ದಿನಗಳವರೆಗೂ ಬಂದಾಗಿದ್ದು ಇದ್ರೊಳಗೆ ಏನಾದರೂ ಲಾಸ್ ಆಯ್ತಾ? ಈಗ ಹೋಗಿದ್ದಕ್ಕೆ ಎಷ್ಟು ಎಸ್ಟಿಮೇಟ್ ಏನಾಯ್ತಾ?
ಅದನ್ನು ಇನ್ನೂ ಮಾಡ್ತಾಯಿದ್ದೀವಿ. ನಿನ್ನೆ ತನಕ ಮಧ್ಯಾಹ್ನ ತನಕ ಏನು ಕಾರ್ಯಾಚರಣೆ ಇದಾಗಿತ್ತು. ನಾವು ಅದರ ಬಗ್ಗೆ ಈಗ ಕ್ಯಾಲ್ಕುಲೇಷನ್ನು ತೊಗೊಂಡು ನಾನು ಆಮೇಲೆ ತಿಳಿಸ್ತೀನಿ.
ಸರ್, ಈಗ ಹೋದಂಥ ಬಸ್ಗಳಿಗೆ ಏನಾದರೂ ಆಯ್ತಾ?
ಏನೂ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಕಡೆ ಮಾತಾಡಿದ್ದೀನಿ. ಪುಣೆ, ಕೊಲ್ಹಾಪುರ, ಸೋಲಾಪುರ, ಮೀರಜು ಎಲ್ಲ ಕಡೆಗೆ ನಾನು ಕಂಟ್ರೋಲರ್ಗಳಿಗೆ ಅವರಿಗೆ ಮಾತಾಡಿ ವಿಷಯ ತಿಳ್ಕೊಂಡಿದ್ದೀನಿ. ಎಲ್ಲಿ ಏನೂ ಸಮಸ್ಯೆ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.